ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಕೋಡಿಮೋಳೆಯಲ್ಲಿ ಅಂಡರ್ ಏಯ್ಟೀನ್ ಕ್ರಿಕೆಟ್ ಪಂದ್ಯಾವಳಿ. ಚಾಮರಾಜನಗರ ತಾಲೂಕಿನ ಕೋಡಿಮೋಳೆ ಗ್ರಾಮದಲ್ಲಿ ಚಂದಕವಾಡಿ ಲಕ್ಷ್ಮೀದೇವಿ ಅಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೋಡಿಮೋಳೆ ಗ್ರಾಮದಲ್ಲಿ ಭಗತ್ ಸಿಂಗ್ ಸೇನಾ ಅಧ್ಯಕ್ಷರಾದ ಕಾಂತರಾಜು ಮತ್ತು ಮನೋಜ್ ಮಸ್ಸೂರವರು ಏರ್ಪಡಿಸಿದ ಅಂಡರ್ ಏಯ್ಟೀನ್ ಕ್ರಿಕೆಟ್ ಪಂದ್ಯಾವಳಿಯನ್ನು ರಾಮಸಮುದ್ರ ಠಾಣೆಯ ಇನ್ಸ್ಪೆಕ್ಟರ್ ದಿವಾಕರ್ ರವರು ಬ್ಯಾಟಿಂಗ್ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಕ್ರೀಡೆಯ ಜೊತೆ ಓದಿನಲ್ಲೂ ಮುಂದಿರಬೇಕು. ಯಾವುದೇ ಗಲಾಟೆ ಮಾಡಿಕೊಳ್ಳದೆ ಸ್ನೇಹಪರ ಆಟವಾಡಿ ಕ್ರೀಡಾ ಸ್ಫೂರ್ತಿ ಮೆರೆಯಿರಿ ಎಂದು ಆಟಗಾರರಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಬಾಲಕಾರ್ಮಿಕ ಯೋಜನಾ ನಿರ್ದೇಶಕರಾದ ಮಹೇಶ್, ಕೋಡಿಮೋಳೆ ಗ್ರಾಮದ ಮುಖಂಡರು ಗೋವಿಂದ ಶೆಟ್ಟಿ, ಚಂದಕವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಟರಾಜು, ಭಗತ್ ಸಿಂಗ್ ಸೇನಾಧ್ಯಕ್ಷರಾದ ಕಾಂತರಾಜು, ಆಯೋಜಕರಾದ ಮನೋಜ್ ಮಸ್ತು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಸಮುದ್ರ ಠಾಣೆಯ ಆರಕ್ಷಕರಾದ ಚಂದ್ರು, ಬಸವಣ್ಣ, ಕೋಡಿಮೋಳೆ ಹಿರಿಯ ಆಟಗಾರರಾದ ನಾಗೇಶ್, ಮಣಿ, ಕೀರ್ತಿ, ಮಣಿನಾಯಕ್, ಮನೀಶ್, ಕಾಂತರಾಜು ಹಾಗೂ ಯುವಕರು ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಉತ್ತಮ ಪ್ರದರ್ಶನ, ಒಳ್ಳೆಯ ಹೊಡೆತ. ಇನ್ನೊಂದು ಬಾಲ್ ಹಾಕಿ. ಸಾಹೇಬ್ರು ಒಳ್ಳೆ ಸ್ಪೀಡ್ ಬೌಲರ್, ತುಂಬಾ ಹೊಡೆತ.
ಉತ್ತಮ ಹೊಡೆತ. ಯಾವಾಗಲೂ ಸಹ ಲಾಠಿಯನ್ನು ಹಿಡಿದು ಕಳ್ಳರನ್ನ ಮತ್ತು ಶಿಕ್ಷೆಯನ್ನ ಕೊಡುವಂತಹ ಪೊಲೀಸ್ ಪೇದೆಗಳು ಮಕ್ಕಳಿಗಾಗಿ ಬ್ಯಾಟನ್ನ ಹಿಡಿದು ನಾವು ಆಟಗಾರರು ಅಂತ ತೋರಿಸ್ತಾ ಇದ್ದಾರೆ. ಈಗ ಪಿ ಎಲ್ ಡಿ ಬ್ಯಾಂಕ್ ನ ನಿರ್ದೇಶಕರು, ಕೋಡಿಮೋಳೆ ಗ್ರಾಮದ ಮುಖಂಡರಾದಂತಹ ಗೋವಿಂದ್ ಶೆಟ್ರು ಸಿಕ್ಸ್, ಅತ್ಯುತ್ತಮವಾದ ಒಂದು ಸಿಕ್ಸ್ ಹೊಡೆತವನ್ನು ಹೊಡೆದು ತಾವು ಕಾರ್ಯಕ್ರಮಕ್ಕೆ ಚಾಲನೆ ನೋಡಿ ನೀಡ್ತಾ ಇದ್ದಾರೆ. ಆಹಾ, ಬಹಳ ಉತ್ತಮವಾದ ಹೊಡೆತ. ನಟರಾಜ್ ಸರ್ ಅವರು ಬ್ಯಾಟ್ ಮೂವ್ ಮಾಡೋದ್ರ ಮೂಲಕ ಚಾಲನೆ ನೀಡ್ತಾ ಇದ್ದಾರೆ. ಓ ಓ, ಉತ್ತಮವಾದ ಹೊಡೆತ. ಈ ರೀತಿ ಮಕ್ಕಳಿಗೆ.
ಮುಖಂಡರಾದಂತಹ ಗೋವಿಂದ ಶೆಟ್ಟಿ ಅವರೇ, ನಟರಾಜ್ ಅವರೇ, ಮಹೇಶ್ ಅವರೇ, ಕಾರ್ಯಕ್ರಮದ ಆಯೋಜಕರಾದಂತಹ ಮನೋಜ್ ಮೂಸಾ ಅವರೇ, ರಾಮ ಸಮುದ್ರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದಂತಹ ಚಂದ್ರು ಮತ್ತು ಬಸಪ್ಪ ಪಾಟೀಲ್ ಅವರೇ.
ಆಟವನ್ನ ಆಡ್ಬೇಕು. ಯಾರು ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತೇನಪ್ಪ? ಗಲಾಟೆ ಮಾಡ್ಕೋಬಾರ್ದು. ಕ್ರೀಡಾ ಸ್ಫೂರ್ತಿಯಿಂದ ನೀವುಗಳೆಲ್ಲ ಆಡ್ಬೇಕು. ಜೊತೆಗೆ ನೀವು ಏನು ಈ ಬಿಸಿಲಲ್ಲಿ ಕುತ್ಕೊಂಡು ಆಟ ಆಡ್ಲಿಕ್ಕೆ ಬಂದಿದ್ದೀರಾ, ಅದೇ ರೀತಿ ನೀವು ಓದ್ಬೇಕು, ಗೊತ್ತಾಯ್ತೇನೋ? ಯಾರು ಕೂಡ ಓದೋದ್ರಲ್ಲಿ.